ಇನ್ನು ಸಿರಿಯಲಲ್ಲಿ ಖ್ಯಾತಿ ಸೀರಿಯಲ್ನಲ್ಲಿ ನಾಯಕನಾಗಿ ಅಭಿನಯಿಸಿದ್ದಂಥ ಡಾಕ್ಟರ್ ವಿಠಲ್ ರವರು ಇನ್ನು ನೆನಪಾಗಿ ಮಾತು ಉಳಿದಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇನ್ನು ವಿಠಲ್ ರವರು ಸೀರಿಯಲ್ ಸೀರಿಯಲ್ ತುಂಬ ಅದ್ಭುತವಾದ ಅಭಿನಯ ಮಾಡ್ತಿದ್ರು. ಇನ್ನು ಆ ಸಂದರ್ಭದಲ್ಲಿ ತೊಂಬತ್ತರ ದಶಕದ ಮಕ್ಕಳಂತೂ ಈ ಸೀರಿಯಲಲ್ಲಿ ಇರೋದು ರಿಯಲ್ ಲೈಫ್ ಮತ್ತು ಇವರ ರಿಯಲ್ ಫ್ಯಾಮಿಲಿ ಅಂತ ಅಂದುಕೊಂಡಿದ್ದು ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ಅಂಥ ದೊಡ್ಡ ಸೀರಿಯಲ್ ಕೂಡ ಅಂತ ಹೇಳ್ಬೋದು. ಇದು ಭಾಳ ದೊಡ್ಡ ಮಟ್ಟಿಗೆ ಫೇಮಸ್ ಆಗಿ ಕಾಮಿಡಿಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಕೂಡ ಕಾದಿರಿಸಿಕೊಂಡಿದ್ದು. ಪಾಪ ಪಾಂಡು ಬಿಟ್ಟರೆ ಸೀರಿಯಲಲ್ಲಿ ಎಂಬಂತೆ ಇತ್ತು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ಸಿನಿಮಾ ಸೀರಿಯಲ್ಗಳನ್ನು ಕೊಟ್ಟಂಥ ವಿಠಲ್ ರವರು ನೀವು ನೋಡಿರ್ಬೋದು, ಇಪ್ಪತ್ತೈದು ವರ್ಷಗಳಿಂದ ನೆನಪಾಗಿನೇ ಉಳಿದಿದ್ದಾರೆ. ಎಲ್ಲೂ ಕೂಡ ಅವ್ರ ಸಿನಿಮಾ ಸೀರಿಯಲ್ಗಳು ಕಾಣಿಸ್ಕೊಳ್ತಿಲ್ಲ. ಸರ್, ಇತ್ತೀಚೆಗೆ ಒಂದು ಯೂಟ್ಯೂಬ್ ಚಾನಲ್ ಕೂಡ ಹೇಳಿದರು, ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಸಾಕಷ್ಟು ಜನ ಕೆಲಸವನ್ನು ಕೂಡ ಕೊಟ್ಟಿದ್ದೇನೆ, ಅದನ್ನೇ ನೋಡ್ಕೊಳ್ತಿದ್ದೇನೆ, ಅವಕಾಶಗಳು ಅಂದುಕೊಂಡ ಮಟ್ಟಿಗೆ ಸಿಗಲಿಲ್ಲ. ನಾನು ಬೆಳ್ಳಿತೆರೆ ಮಿಂಚಬೇಕು ಅಂತ ಅಂದುಕೊಂಡೆ. ಸೀರಿಯಲ್ ಸೀರಿಯಲಲ್ಲಿ ಉತ್ತುಂಗದಲ್ಲಿ ಇದ್ದರೂ ಕೂಡ ನಾನು ಸೀರಿಯಲ್ನ ಬಿಟ್ಟು ಹೊರ ಬಂದೆ. ಆದರೂ ಕೂಡ ಬೆಳ್ಳಿತೆರೆಯಲ್ಲಿ ಅಂದುಕೊಂಡ ಮಟ್ಟ ಯಶಸ್ಸು ಕೂಡ ನನಗೆ ಸಿಗಲಿಲ್ಲ. ಪಯಣ ಸಿನಿಮಾ ಸ್ವಲ್ಪ ಮಟ್ಟಿಗೆ ಯಶಸ್ಸು ಕೊಡ್ತಾರೆ, ಮುಂದೆ ದಿನಗಳಲ್ಲಿ ನಂಗೆ ಬೇರೆ ಸಿನಿಮಾಗಳ ಅವಕಾಶಗಳು ಕೂಡ ಬರಲಿಲ್ಲ. ಸಿನಿಮಾ ನಂಬ್ಕೊಂಡ್ರೆ ಜೀವನ ಆಗೋದಿಲ್ಲ ಅಂತ ತಿಳಿದು ಸದ್ಯ ಬೇರೆ ಉದ್ಯಮದ ಕಡೆ ಒಲವು ಕೊಟ್ಟಿದ್ದೇನೆ ಎಂಬುದನ್ನು ತಿಳಿಸಿದ್ದಾರೆ.